BJP ಪಕ್ಷ ಲಾಭಕ್ಕಾಗಿ ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದೆ ಅಂತ ಫ್ರೆಂಚ್ ತನಿಖಾ ಮಾಧ್ಯಮ ಸಂಸ್ಥೆ ವರದಿ ಮಾಡಿದೆ. ಮನಮೋಹನ್ ಸಿಂಗ್ ಅವರ ವಿಡಿಯೋವನ್ನ ಮಾಳ್ವಿಯಾ ಟ್ವೀಟ್ ಮಾಡಿದ್ರು. ಯುದ್ಧ ನಿಲ್ಸೋಕೆ Narendra Modi ಅವರನ್ನ ಕರೆದಿದ್ರಂತೆ. ಸೊ BJP ಯ ಬ್ರಾಹ್ಮಣವಾದದ ಹಾಗೂ ಜಾತಿವಾದದ ಸಮಾಧಿಯನ್ನ ಅಗೆಯಲಾಗುವುದು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. BJP ಪಕ್ಷ ಲಾಭಕ್ಕಾಗಿ ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದೆ ಅಂತ ಫ್ರೆಂಚ್ ತನಿಖಾ ಮಾಧ್ಯಮ ಸಂಸ್ಥೆ ಮೀಡಿಯಾ ಪಾರ್ಟ್ BJP ಯನ್ನ ಖಂಡಿಸಿದೆ. ಈ ಹಿಂದೆ ಭಾರತಕ್ಕೆ 36 ರಫೇಲ್ ಫೈಟರ್ ಜೆಟ್ ಮಾರಾಟದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋ ಆರೋಪದ ಕುರಿತು ಇದೇ ಫ್ರೆಂಚ್ ಮಾಧ್ಯಮ ವಿಶೇಷ ತನಿಖೆಗಳ ಸರಣಿಯನ್ನ ಪ್ರಕಟಿಸಿತು. ಇದೀಗ ಅದೇ ಸುದ್ದಿ ಸಂಸ್ಥೆ BJP ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದೆ ಅಂತ ಹೇಳಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಚ್ ಮಾಧ್ಯಮ ಸಂಸ್ಥೆ ಹೇಳಿರೋದ್ರಲ್ಲಿ ಸತ್ಯ ಇದೆಯಾ ಇಲ್ವಾ, ಏನಾಗ್ತಾ ಇದೆ ಅನ್ನೋದನ್ನ ಹುಡ್ಕೋ ಪ್ರಯತ್ನ ಮಾಡೋಣ. ಸೊ ಮೊದಲನೇದಾಗಿ ನಾಗಮಂಗಲ ಕೇಸ್ ಬರುತ್ತೆ. ಸೊ ನಾಗಮಂಗಲ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಕ್ಸ್ನಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿದ್ದ ಆರೋಪದ ಮೇಲೆ ವಿಧಾನಸಭಾ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಿರುದ್ಧ ನಾಗಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕ ಎಫ್ಐಆರ್ ದಾಖಲಾಗಿತ್ತು. ಸೊ ನಾಗಮಂಗಲ ಘಟನೆ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಟೌನ್ ಹಾಲ್ ಮುಂಭಾಗ ಸಂಘ ಪರಿವಾರದ ಕಾರ್ಯಕರ್ತರು ಗಣೇಶನ ಮೂರ್ತಿಯನ್ನ ಇಟ್ಕೊಂಡು ಪ್ರತಿಭಟಿಸ್ತಾ ಇದ್ರು. ಸೊ ಈ ವೇಳೆ ಪೊಲೀಸರು ಗಣೇಶನ ಮೂರ್ತಿಯನ್ನ ತೆಗೆದುಕೊಂಡು ಹೋಗಿದ್ರು. ಆದ್ರೆ ಈ ಫೋಟೋಗಳನ್ನ ತಮ್ಮ ಎಕ್ಸ್ ವೇದಿಕೆಯಲ್ಲಿ ಹಂಚಿಕೊಂಡು ನಾಗಮಂಗಲದಲ್ಲಿ ಪೂಜಿಸ್ತಾ ಇದ್ದಂತ ಗಣೇಶನನ್ನ ಮಂಡ್ಯ ಪೊಲೀಸರು ಬಂಧಿಸಿದ್ರು. ದೇಶದ್ರೋಹಿಗಳು ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ ಅನ್ನೋ ಸುಳ್ಳು ಸುದ್ದಿಗಳನ್ನೇ ಹರಡುವಂತೆ ಪೋಸ್ಟ್ ಮಾಡಿದ್ರು. ಸೊ ಇದೇ ವಿಚಾರವನ್ನ Narendra Modi ಅವರು ತಮ್ಮ ಚುನಾವಣಾ ಭಾಷಣದಲ್ಲೂ ಕೂಡ ಹೇಳ್ಕೊಂಡ್ರು. ಸುಳ್ಳನ್ನೇ ಜನರಿಗೆ ಸತ್ಯ ಅನ್ನುವಂತೆ ಬಿಂಬಿಸ್ಬಿಟ್ರು. ಆದ್ರೆ ಅಲ್ಲಿ ನಡೆದಂತಹ ಅಸಲಿ ಕಥೆಯೇ ಬೇರೆ ಆಗಿತ್ತು. BJP ಯವರು ಸಂಘ ಪರಿವಾರದವರು ತಂದಿದ್ದಂಥ ಗಣೇಶನ ಮೂರ್ತಿಯನ್ನ ಬಚಾವ್ ಮಾಡಿ ಪೊಲೀಸರು ತಮ್ಮ ವ್ಯಾನ್ನಲ್ಲಿ ಇಟ್ಕೊಂಡು ಕೊನೆಗೆ ಪೊಲೀಸರೇ ಅದನ್ನ ವಿಸರ್ಜನೆ ಮಾಡಿದ್ರು. ನಡೆದಿದ್ದು ಇದು ಸತ್ಯ, ಆದ್ರೆ ತಿರುಚಿದ್ದೇ ಬೇರೆ ರೀತಿ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಟ್ವೀಟ್ ಮಾಡಿ ಬಂಧನಕ್ಕೆ ಒಳಗಾಗಿ ಬಿಡುಗಡೆಯಾಗಿದ್ದ ತುಮಕೂರಿನ BJP ಕಾರ್ಯಕರ್ತೆ ಶಕುಂತಲಾ ನಟರಾಜ್ ವಿರುದ್ಧ ರಾಷ್ಟ್ರಧ್ವಜದ ಬಗ್ಗೆ ಸುಳ್ಳು ಹಂಚಿದ್ದಕ್ಕಾಗಿ ಮತ್ತೆ ಎಫ್ಐಆರ್ ದಾಖಲಾಗಿತ್ತು. ಅದೆಷ್ಟು ಎಫ್ಐಆರ್ಗಳು ದಾಖಲಾಗುತ್ತೋ ಅವರಿಗೆ ಲೆಕ್ಕಕ್ಕೆ ಸಿಗೋ ಡೌಟ್. ಈ ಎಕ್ಸ್ ಖಾತೆಯಲ್ಲಿ ನಕಲಿ ಪೋಸ್ಟ್ ಹಂಚಿಕೊಂಡ ಆರೋಪದ ಮೇಲೆ ತುಮಕೂರಿನ ಜಯನಗರ ಠಾಣಾ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಿಕೊಂಡು ಎಫ್ಐಆರ್ ಅನ್ನ ದಾಖಲಿಸಿದ್ರು. ಇನ್ನು ನೆಕ್ಸ್ಟ್ ಬರೋದು ವಕ್ಫ್ ವಿಚಾರ. ಇದರಲ್ಲಂತೂ BJP ಹೇಳದೇ ಇರೋ ಸುಳ್ಳುಗಳೇ ಇಲ್ಲ. ಕೊಡಗಿನಲ್ಲಿ ಮಹಿಳೆಗೆ ವಕ್ಫ್ ಆಸ್ತಿ ಅಂತ ಬೆದರಿಕೆ ಒಡ್ಡಿದ್ದು ಸುಳ್ಳು, ಗದಗದ ಸೋಮೇಶ್ವರ ದೇವಾಲಯದ RTCಯಲ್ಲಿ ವಕ್ಫ್ ಹೆಸರು ಇದ್ದಿದ್ದು ಸುಳ್ಳು, ಸಾಲಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ ರೈತನ ಸುದ್ದಿಯನ್ನ ವಕ್ಫಿಂದಾನೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ದು ಸುಳ್ಳು, ವಕ್ಫ್ ಮಂಡಳಿ ನೋಟಿಸ್ ಕೊಡತ್ತೆ, ನಿಮ್ಮೆಲ್ಲ ಆಸ್ತಿಗಳನ್ನ ಕಬಳಿಸುತ್ತೆ ಅನ್ನೋ ಸುಳ್ಳುಗಳನ್ನ ಜನರ ಮನಸ್ಸಿನಲ್ಲಿ ತುಂಬಿಸಿ ಜನರು ಭಯಭೀತರಾಗುವಂತೆ ಮಾಡಿದ್ರು. ಭಾರತದಲ್ಲಿ ಪಾಕಿಸ್ತಾನಕ್ಕಿಂತಾನೂ ಹೆಚ್ಚಿನ ವಿಸ್ತೀರ್ಣದ ಆಸ್ತಿ ವಕ್ಫ್ ಬಳಿ ಇದೆ ಅನ್ನೋ ಸುದ್ದಿಯನ್ನ ಹಬ್ಬಿಸಿದ್ರು. ಇದು ಕೂಡ ಸುಳ್ಳು ವರದಿಯಾಗಿತ್ತು. ಇನ್ನು ಸದಾ ಒಂದಿಲ್ಲೊಂದು ವಿವಾದಾತ್ಮಕ ಹೇಳಿಕೆ, ಪೊಲೀಸರು ಅಧಿಕಾರಿಗಳೊಂದಿಗೆ ಜಗಳ ಮಾಡಿ ಸುದ್ದಿ ಆಗ್ತಾ ಇದ್ದಂತ ದಕ್ಷಿಣ ಭಾರತ ಜಿಲ್ಲೆಯ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ BJP ಶಾಸಕ ಹರೀಶ್ ಪೂಂಜಾ ಮೋದಿ ಹಾಗೂ ಅಮೆರಿಕದ ಬಗ್ಗೆ ನೀಡಿರುವಂತಹ ಹೇಳಿಕೆ ಎಲ್ಲಾ ಕಡೆ ವೈರಲ್ ಆಗಿತ್ತು. ನಮ್ಮ ದೇಶದ ಎಲ್ಲಾ ಜನರನ್ನ ಭಾರತೀಯರು ಅಂತ ತಿಳಿದುಕೊಂಡು Narendra Modi ಅವರು ದೇಶದ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಮಾತ್ರ ಸೂಪರ್ ಪವರ್ ಭಾರತ ನಿರ್ಮಾಣವಾಗತ್ತೆ. ರಷ್ಯಾ ಯುಕ್ರೇನ್ ನಡುವೆ ಯುದ್ಧ ನಡೆದಾಗ ಅಮೆರಿಕದ ಅಧ್ಯಕ್ಷರನ್ನ ಕರೀಲಿಲ್ಲ, ಬದಲಾಗಿ ಯುದ್ಧ ನಿಲ್ಸೋಕೆ Narendra Modi ಅವರನ್ನ ಕರೆದಿದ್ರು. ಮೋದಿ ಅವರೇ ನೀವು ಬನ್ನಿ ಯುದ್ಧ ನಿಲ್ಸಿ ಅಂತ ಯುಕ್ರೇನ್ ಅಧ್ಯಕ್ಷ ಮನವಿ ಮಾಡಿದ್ರು. ಯಾಕಂದ್ರೆ ಭಾರತ ಅಷ್ಟೊಂದು ಸೂಪರ್ ಪವರ್ ಅಂತ ಶಾಸಕ ಹರೀಶ್ ಪೂಂಜಾ ಹೇಳಿಕೆಯನ್ನ ನೀಡಿದ್ರು.
ದಯೆಂದು ಕೆಂಡ ನಮ್ಮ ಮಾತೆರ್ನಲ ಮಾತೆರ್ಲ ಒಂಜೆ ಎಂದು ಪನ್ಪುನಂಚಿಂದೊಂಜಿ ಸಂದೇಶ ಸಾರ್ನಂಚಿಂದೊಂಜಿ ವ್ಯವಸ್ಥೆ ಪ್ರಾಯಶಃ ಈ ಸಹಕಾರಿ ಕ್ಷೇತ್ರಡ್ ಆಯ ಆ ಜಾತಿ ಈ ಜಾತಿ ಆಯ ಎಂದು ಧರ್ಮ ಆ ಧರ್ಮ ಅಂತೂ ಒಂದೇ ಮಾತೆರೆಗಳ ಲೋನ್ ಕೊಡ್ತಾರ ತಣ್ಣೀರು ಮಾತೆರೆಗಳ ಡೆಪಾಸಿಟ್ ತಂದರತ ಅಂಚನೆ ಈ ದೇಶಡಿ ಇಪ್ಪುನಕ್ಲೇನು ಮಾತೆರೆಲ್ಲ ಭಾರತೀಯರೆಂದು ಯೋಚನೆ ಮಲ್ತದೆ. ಈ ದೇಶಡಿ ಪುನಂಚಿನ Narendra Modi ಯನ್ನ ಸರ್ಕಾರ ಆಡಳಿತನ ಮಲ್ತೊಂದು ಪುನು ನಮ್ಮ ಮಾತೆರ್ಲ ಒಂಜಾದಿತ್ತಂದಾಣ ಮಾತ್ರ ಸೂಪರ್ ಪವರ್ ಭಾರತ ನಿರ್ಮಾಣ ಆಪುನು. ಎಂಚ ಜಗತ್ತಿಡು ರಷ್ಯಾ ಉಕ್ರೇನ್ ಯುದ್ಧ ಅನಗ ಏರೇನ್ ಲೆತ್ತಿನ ಅಮೆರಿಕದ ಅಧ್ಯಕ್ಷನ್ ಲೆತ್ತಿನತ್ತು ಭಾರತದ Narendra Modi ಯರೇ ಈರ್ಬಲೆ ಈರು ಯುದ್ಧ ಉಂತಲೆ ಎಂದು ಪಂಡದು ಉಕ್ರೇನ್ ಅಧ್ಯಕ್ಷರ್ಲ ಮನವಿ ಮಲ್ತನ ದಯನ್ ಬಂಡ ಭಾರತ ಆತ super power. Palestine Iran Palestine Israel ಯುದ್ಧ ಅನಗ ಅತಂದಾಂಡ ಗಾಜಾ ಪಟ್ಟಿದ ಯುದ್ಧ ಅನಗ ಅಕಲ್ಲ ಕೇನ್ ಏರೇನು ಕೆಂಡ Narendra Modi ಯರ ಈರ್ಬಲೆ ಈರ್ ಬತ್ತಂಡನ ಮಾತ್ರ ಒಂದು ಯುದ್ಧ ಉಂಟು. ಇನಿ ಅಮೆರಿಕದ ಅಧ್ಯಕ್ಷರ್ಲ ಅಮೆರಿಕದ ದಾದಾಲ ಒಂಜಿ ನಿರ್ಧಾರ ದೆತೊಂದು ಯೋಚನೆ ಮಲ್ಪುನು ಏರೇನು ಕೇನುನು ಏರೇನು ಕೆಂಡ ನಮಕ್ಕೆ ಹೆಮ್ಮೆ ಅವಡು ನಮ್ಮ ದೇಶದ ಪ್ರಧಾನಮಂತ್ರಿ Narendra Modi ಅವರನ್ನು ಕೇಂದ್ರದಿನಿ ಅಮೆರಿಕದ ಆಡಳಿತ ಮಲ್ಪುನಂಚಿನ ಸ್ಥಿತಿ ನಿರ್ಮಾಣ ಆತನಂದಾಂಡ ಪ್ರಾಯಶಃ ನಮ್ಮ ಮಾತೆಲ್ಲ ಹೆಮ್ಮೆ ಬರಡು ಅಂಚಿತ್ನ ದೇಶದ ನಮಲ್ಲ ಅಂಚಿತ್ನ ಪ್ರಧಾನಿ ನಮ್ಮ ಪಡೆತಾನ್ ಪನ್ಪುನಂಚಿತ್ನ ಆ ಒಂಜಿ ಸಚ್ಚಿಂತನೆಡು ನಮ್ಮ ಇತ್ತಂದಾಂಡ 2030ಗೂ ಭಾರತ ಸೂಪರ್ ಪವರ್ ದೇಶ ಆಪುಂಡು.
ಇದಕ್ಕೆ ಎಲ್ಲಾ ಕಡೆ ತೀವ್ರವಾದಂತ ಟೀಕೆ ಸಹ ಎದುರಾಗಿತ್ತು. ಸೊ ಇದರ ಸತ್ಯಾಸತ್ಯತೆ ನಿಮ್ಗೂ ಕೂಡ ಗೊತ್ತಿದೆ. ಇನ್ನು ನೆಕ್ಸ್ಟ್, ಸಾಮಾಜಿಕ ಜಾಲತಾಣದಲ್ಲಿ ಬಲಿಷ್ಠ ಹಿಡಿತವನ್ನು ಹೊಂದಿರುವಂತಹ BJP ಪಕ್ಷ ಪದೇ ಪದೇ ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದೆ ಅನ್ನೋ ಆರೋಪಗಳು ಸಾರ್ವಜನಿಕ ವಲಯದಲ್ಲೂ ಕೂಡ ಹೆಚ್ಚಾಗೇ ಇದೆ. BJP IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಹರಡಿರುವಂತಹ ಸುಳ್ಳುಗಳು ಒಂದೆರಡಲ್ಲ, ಅದನ್ನು ಒಮ್ಮೆ ನೋಡೋಣ. 2020 ಜನವರಿ 15ಕ್ಕೆ ಭಾರತೀಯ ಜನತಾ ಪಕ್ಷದ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಪೌರತ್ವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಪ್ರತಿಭಟಿಸೋಕೆ ದೆಹಲಿಯ ಶಾಹೀನ್ ಬಾಗ್ ಮಹಿಳೆಯರಿಗೆ ಹಣ ನೀಡಲಾಗ್ತಾ ಇದೆ ಅಂತ ಹೇಳಿ ವಿಡಿಯೋ ಒಂದನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ರು. ನಂತರ ಈ ಬಗ್ಗೆ Fact Check ಮಾಡಿದಾಗ ಮಾಳವೀಯ ಮಾಡಿರೋ ಆರೋಪ ಆಧಾರರಹಿತ ಅನ್ನೋದು ಸಾಬೀತಾಗಿತ್ತು. ಸೊ ಅದರ ನಂತರ 2 ದಿನಗಳು ಕಳೆದಾದ್ಮೇಲೆ ಶಹೀನ್ ಬಾಗ್ನಲ್ಲಿ ವಯಸ್ಸಾದ ವ್ಯಕ್ತಿಯೊಬ್ಬ ಊಟ ಮಾಡ್ತಾ ಇರುವಂತ ಫೋಟೋವನ್ನ ಹಾಕೊಂಡು ಪ್ರತಿಭಟನಾಕಾರರಿಗೆ 500 ರೂಪಾಯಿಗಳನ್ನ ನೀಡಲಾಗ್ತಾ ಇದೆ ಮತ್ತು ಉಚಿತ ಆಹಾರವನ್ನ ನೀಡಲಾಗ್ತಾ ಇದೆ ಅನ್ನೋ ವದಂತಿಯನ್ನ ಟ್ವಿಟರ್ನಲ್ಲಿ ಹರಡಿದ್ರು.
ಸೊ ಇದು ಕೂಡ ಸುಳ್ಳು ಸುದ್ದಿ ಅನ್ನೋದು Fact Check ಮಾಡಿದ ಮೇಲೆ ಗೊತ್ತಾಗುತ್ತೆ. ಇನ್ನು ಲಕ್ನೋದಲ್ಲಿ ನಡೆದ ಪೌರತ್ವ ಕಾಯ್ದೆಯ ವಿರೋಧಿ ಪ್ರತಿಭಟನೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಲಾಗಿದೆ ಅಂತ ಡಿಸೆಂಬರ್ 28ಕ್ಕೆ ವಿಡಿಯೋ ಒಂದನ್ನ ಮಾಳ್ವಿಯಾ ಟ್ವೀಟ್ ಮಾಡಿ ಆರೋಪಿಸಿದ್ರು. ಆದ್ರೆ ಅಲ್ಟ್ ನ್ಯೂಸ್ ಇದು ಸುಳ್ಳು ಸುದ್ದಿ ಅಂತ ಕಂಡುಹಿಡಿದಿತ್ತು. ಪ್ರತಿಭಟನಾಕಾರರು ಕಾಶಿಫ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ್ರು. ಪ್ರತಿಭಟನಾಕಾರರು ಹೇಳಿದ ಕಾಶಿಫ್ ಸಾಬ್ ಅಖಿಲ ಭಾರತ ಮಸ್ಜಿದ್ ಎ ಇತ್ತಿಹಾದುಲ್ ಮುಸ್ಲಿಮೀನ್ ಪಕ್ಷದ ಲಖನೌ ಮುಖ್ಯಸ್ಥ ಕಾಶಿಫ್ ಅಹಮದ್ ಆಗಿದ್ದಾರೆ. ಕಾಶಿಫ್ ಅಹಮದ್ ಅವರು ಡಿಸೆಂಬರ್ 13ಕ್ಕೆ ರಾಜ್ಯ ರಾಜಧಾನಿಯಲ್ಲಿ ಪ್ರತಿಭಟನೆ ನಡೆಸಿದ್ರು ಅಂತ ಪಕ್ಷದ ಉತ್ತರ ಪ್ರದೇಶ ಘಟಕದ ಅಧ್ಯಕ್ಷ ಹಾಜಿ ಶೌಕತ್ ಅಲಿ ಹೇಳಿದ್ದಾರೆ. ಇದರ ವಿಡಿಯೋ ಇಲ್ಲಿದೆ ನೋಡಿ. ಇನ್ನು ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಪೌರತ್ವ ಕಾಯ್ದೆಯ ವಿರುದ್ಧ ಹಿಂದೂವೋ ಕಿ ಖಬ್ರ್ ಖುದೇಗಿ ಅಂತ ಹೇಳಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದ ವಿಡಿಯೋ ಕ್ಲಿಪ್ ಅಲ್ಲಿ ಹರಿದಾಡಿದ್ರು. ಸೊ ಇದನ್ನ ಡಿಸೆಂಬರ್ 16ರಂದು ಮಾಳ್ವಿಯಾ ಹಂಚಿಕೊಂಡಿದ್ರು. ಆದ್ರೆ ಈ ವಿದ್ಯಾರ್ಥಿಗಳು AMUನ ಎದೆಯ ಮೇಲೆ ಹಿಂದುತ್ವದ ಸಾವರ್ಕರ್, BJP ಯ ಬ್ರಾಹ್ಮಣವಾದದ ಹಾಗೂ ಜಾತಿವಾದದ ಸಮಾಧಿಯನ್ನ ಅಗೆಯಲಾಗುವುದು ಅಂತ ಕೂಗಿದ್ರು. ಆದ್ರೆ ಅಲ್ಲಿ ತಿರುಚಿದ್ದೇ ಬೇರೆ ಆಗೋಗಿತ್ತು. ಇನ್ನು CAA ಕುರಿತು ದಿ ವೈರ್ನ ಪತ್ರಕರ್ತೆ ಅರ್ಫಾ ಖಾನುಮ್ ಅವರ ಭಾಷಣಗಳನ್ನ ವಿರೂಪಗೊಳಿಸಿ ಜನವರಿ 26ಕ್ಕೆ ಭಾಷಣದ ವಿಡಿಯೋವನ್ನ ಹಂಚಿಕೊಂಡಿದ್ರು.
यहाँ पर एक आम राय, कम से कम जितने लोग यहाँ बैठे हुए हैं, कि एक आम राय इसको लेकर बने कि जब तक हम वो आइडियल सोसाइटी बन पाए जहां हमारी मजहबी पहचानों, हमारी मजहबी जो बिलीफ्स हैं, जो हमारे नारे हैं, उनको लेकर एक तरह की का एक्सेप्टेंस पैदा हो, तब तक हम एक इंक्लूसिव प्रोटेस्ट करें। और ये प्रोटेस्ट भी हमें उसी सोसाइटी की तरफ ले जा रहे हैं जहां हम सबको शामिल करेंगे। तो हम अपनी जो आइडियोलॉजी है उससे कॉम्प्रोमाइज नहीं कर रहे हैं। फिर से मैं यहाँ पर इसको I want to reiterate, यहाँ हम अपनी आइडियोलॉजी से कॉम्प्रोमाइज नहीं कर रहे हैं, हम अपनी स्ट्रेटजी बदल रहे हैं।
ಸೊ ಈ ವಿಡಿಯೋವನ್ನ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಲ್ಲಿ ಖಾನೂಮ್ ಮಾಡಿದ ಭಾಷಣವನ್ನ ತಪ್ಪಾಗಿ ನಿರೂಪಿಸಲಾಗಿದೆ. ಪತ್ರಕರ್ತೆ ಇಸ್ಲಾಮಿಕ್ ಸಮಾಜದ ಸ್ಥಾಪನೆಯನ್ನ ಉತ್ತೇಜಿಸ್ತಿದ್ದಾರೆ ಮತ್ತು ಅಂತಹ ಸಮಾಜವನ್ನ ರಚಿಸುವವರಿಗೆ ಮುಸ್ಲಿಮೇತರರಿಗೆ ಬೆಂಬಲ ನೀಡುವಂತೆ ಪ್ರತಿಭಟನಾಕಾರರನ್ನ ಒತ್ತಾಯಿಸ್ತಿದ್ದಾರೆ ಅಂತ ಮಾಳ್ವಿಯಾ ಹೇಳಿದ್ರು. ಆದ್ರೆ ಖಾನುಮ್ ಧಾರ್ಮಿಕ ಘೋಷಣೆಗಳನ್ನ ಬಳಸಬೇಡಿ ಮತ್ತು ಚಳವಳಿಯಲ್ಲಿ ಜಾತ್ಯತೀತ ಗುಣವನ್ನ ಕಾಪಾಡ್ಕೊಳ್ಬೇಕು ಅಂತ ಪ್ರತಿಭಟನಾಕಾರರನ್ನ ಒತ್ತಾಯಿಸಿದ್ರು. ಇನ್ನು ನವೆಂಬರ್ 2017ರಲ್ಲಿ ಹೆಚ್ಚಿನ BJP ಮುಖಂಡರು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಚಿತ್ರಗಳ ಕೊಲಾಜ್ ಅನ್ನ ಹಂಚಿಕೊಂಡಿದ್ರು. ಆದ್ರೆ ಆ ಹೆಚ್ಚಿನ ಛಾಯಾಚಿತ್ರಗಳು ನೆಹರು ಅವರ ಸಹೋದರಿ ಅಥವಾ ಸಹೋದರ ಸೊಸೆ ಅಥವಾ ಜಾಕ್ವೆಲಿನ್ ಕೆನಡಿ ಅವರಂತಹ ವಿಶ್ವದ ಗಣ್ಯ ವ್ಯಕ್ತಿಗಳದ್ದಾಗಿತ್ತು. ಸೊ ಈ ಟ್ವೀಟ್ ಅನ್ನ ಮಾಳ್ವಿಯ ನಂತರ ಅಳಿಸಿದ್ರೂ ಸಹ ಅಷ್ಟೊತ್ತಿಗಾಗ್ಲೇ ಅದು ಸಾಮಾಜಿಕ ಜಾಲತಾಣದಾದ್ಯಂತ ಹರಿದಾಡಿತ್ತು. ಇನ್ನು ನೆಕ್ಸ್ಟ್ ನವೆಂಬರ್ 27, 2018ಕ್ಕೆ ಮನಮೋಹನ್ ಸಿಂಗ್ ಅವರ ವಿಡಿಯೋವನ್ನ ಮಾಳ್ವಿಯ ಟ್ವೀಟ್ ಮಾಡಿದ್ರು. ಅದರಲ್ಲಿ ಮನಮೋಹನ್ ಸಿಂಗ್ ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢದ ಸರ್ಕಾರಗಳು ತುಂಬಾ ಉತ್ತಮವಾಗಿದೆ ಅಂತ ಹೇಳುವಂತ ದೃಶ್ಯ ಇತ್ತು. ಸೊ ಇದರಲ್ಲಿ BJP ಆಡಳಿತ ನಡೆಸ್ತಾ ಇರುವಂತಹ ರಾಜ್ಯ ಸರ್ಕಾರಗಳ ಬಗ್ಗೆ ಸಿಂಗ್ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಮನಮೋಹನ್ ಸಿಂಗ್ ಮಧ್ಯಪ್ರದೇಶ ಸರ್ಕಾರ ಹಾಗೂ ಛತ್ತೀಸ್ಗಢ ಸರ್ಕಾರದೊಂದಿಗಿನ ನನ್ನ ಸಂಬಂಧಗಳು ತುಂಬಾ ಚೆನ್ನಾಗಿತ್ತು, ನಾವು ಎಂದಿಗೂ ಸಹ BJP ಆಳುವ ರಾಜ್ಯಗಳ ವಿರುದ್ಧ ತಾರತಮ್ಯ ಮಾಡಿಲ್ಲ ಅಂತ ಹೇಳಿದ್ರು. ಇನ್ನು ನೆಕ್ಸ್ಟ್ ನವೆಂಬರ್ 2017ರಲ್ಲಿ Rahul Gandhi ಸೋಮನಾಥ್ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ನೋಂದಣಿಗೆ ಹಿಂದೂಯೇತರರು ಸಹಿ ಹಾಕಿದ್ರು ಅಂತ ಮಾಳ್ವಿಯಾ ಹೇಳಿದ್ರು. ಆದ್ರೆ ರಿಜಿಸ್ಟರ್ ನಲ್ಲಿರುವಂತಹ ಬರಹವು ಸಾಮಾಜಿಕವಾಗಿ ಲಭ್ಯ ಇರುವಂತಹ Rahul Gandhi ಅವರ ಕೈ ಬರಹದ ಟಿಪ್ಪಣಿಗಳೊಂದಿಗೆ ಹೊಂದಿಕೆಯಾಗ್ಲಿಲ್ಲ ಅಂತ ಕೈ ಬರಹದ ವಿಶ್ಲೇಷಣೆಗಳು ತೋರಿಸುತ್ತೆ. ಇನ್ನು ಮಾಳ್ವಿಯಾ Rahul Gandhi ಅವರ ವಿಡಿಯೋವನ್ನ ಟ್ವೀಟ್ ಮಾಡಿ ಜನರು ಇದನ್ನ ನನಗೆ ಕಳುಹಿಸಿ ಇದು ನಿಜವೇ ಅಂತ ಕೇಳ್ತಿದ್ದಾರೆ, ಖಂಡಿತ ಇದು ನಿಜ ಅಂತ ಹೇಳಿದ್ದಾರೆ. ಸೊ ಈ ವಿಡಿಯೋದಲ್ಲಿ Rahul Gandhi ಒಂದ್ ಕಡೆಯಲ್ಲಿ ಆಲೂಗಡ್ಡೆ ಸುರಿದ್ರೆ ಇನ್ನೊಂದ್ ಕಡೆಯಲ್ಲಿ ಚಿನ್ನ ಬರತ್ತೆ ಅಂತ ಹೇಳ್ತಾರೆ. ಸೊ ಇದು ನವೆಂಬರ್ 12, 2017ಕ್ಕೆ ಗುಜರಾತ್ನ ಪಠಾಣ್ನಲ್ಲಿ Rahul Gandhi ಯು ಪ್ರಧಾನಿ Narendra Modi ಅವರನ್ನ ಟೀಕಿಸುತ್ತಾ ಮಾಡಿದ ಭಾಷಣ. ಕೆಲವು ತಿಂಗಳ ಹಿಂದೆ ಇಲ್ಲಿಗೆ ಬಂದಂತಹ ಪ್ರವಾಹ ಅಂದ್ರೆ ಮೋದಿ ಒಬ್ರು 500 ರೂಪಾಯಿಗಳನ್ನ ನೀಡ್ತೇನೆ ಅಂತ ಹೇಳಿದ್ರು, ಆದ್ರೆ 1 ರೂಪಾಯಿ ಕೂಡ ಪಾವತಿಸಿಲ್ಲ ಅಂತ Rahul Gandhi ಹೇಳುತ್ತಾ, ಆಲೂಗಡ್ಡೆ ಬೆಳೆದ ರೈತರಿಗೆ ನಾನು ಯಂತ್ರವನ್ನ ಸ್ಥಾಪಿಸ್ತೇನೆ, ಅದರಲ್ಲಿ ಆಲೂಗಡ್ಡೆ ಹಾಕಿದ್ರೆ ಚಿನ್ನ ಹೊರಗೆ ಬರುತ್ತೆ, ಇದು ನನ್ನ ಮಾತಲ್ಲ Narendra Modi ಅವರ ಮಾತುಗಳು ಅಂತ ಹೇಳಿ ಮೋದಿಯನ್ನ ಟೀಕಿಸಿದ್ರು. ಸೊ ಆ ವಿಡಿಯೋವನ್ನೇ ಅರ್ಧ ಕತ್ತರಿಸಿ ಮಾಳ್ವಿಯ ಬಿತ್ತರಿಸಿದ್ರು. ಇನ್ನು ಅತ್ಯಾಚಾರದ ಅಪರಾಧಿ ಗುರ್ಮೀತ್ ರಾಮ್ ರಹೀಂ ಅವರ ಡೇರಾ ಸಚ್ಚಾಗೆ Rahul Gandhi ಭೇಟಿ ಕೊಟ್ಟಿದ್ರು ಅಂತ ಆಗಸ್ಟ್ 2017ರಲ್ಲಿ ಮಾಳ್ವಿಯಾ ಟ್ವೀಟ್ ಮಾಡಿದ್ರು. ಆದ್ರೆ ನಂತರ ಟ್ವೀಟ್ ಅನ್ನೇ ಅವರು ಅಳಿಸಿ ಹಾಕಿದ್ದಾರೆ. ಆದ್ರೆ ಮಾಳ್ವಿಯಾ ಪೋಸ್ಟ್ ಮಾಡಿದ್ದ ಲೇಖನದ ಸ್ಕ್ರೀನ್ ಶಾಟ್ ಮೂಲತಃ ಜನವರಿ 29, 2017ರ ಇಂಡಿಯನ್ ಎಕ್ಸ್ಪ್ರೆಸ್ನ ಲೇಖನ ಆಗಿದೆ. ಪಂಜಾಬ್ ವಿಧಾನಸಭಾ ಚುನಾವಣೆಗೆ ಕೇವಲ ಒಂದು ವಾರ ಬಾಕಿ ಇರುವಾಗ ಎಐಸಿಸಿ ಉಪಾಧ್ಯಕ್ಷ Rahul Gandhi ಶನಿವಾರ ಜಲಂಧರ್ನ ದಲಿತ ರವಿದಾಸಿಯ ಸಮುದಾಯದಲ್ಲಿ ಅತ್ಯಂತ ಪ್ರಭಾವಶಾಲಿ ಡೇರಾ ಸಾಚ್ ಖಾಂಡ್ ಬಲ್ಲನ್ಗೆ ಭೇಟಿ ನೀಡಿದ್ರು ಅಂತ ಲೇಖನ ಹೇಳಿದೆ. ನಿಜದಲ್ಲಿ Rahul Gandhi ಅವರು ಡೇರಾ ಸಚ್ಚಾಗೆ ಭೇಟಿ ನೀಡಿರಲಿಲ್ಲ, ಬದಲಾಗಿ ಡೇರಾ ಸಚ್ ಖಾಂಡ ಬಲ್ಲನ್ ಆಗಿತ್ತು. ಸೊ ಇದರ ಮುಖ್ಯಸ್ಥ ಸಂತ ನಿರಂಜನ್ ದಾಸ್ ಆಗಿದ್ರು. ಇಲ್ಲೂ ಕೂಡ ಮಾಳ್ವಿಯ ಫೇಕ್ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡಿದ್ರು. ಇನ್ನು ಜನವರಿ 31, 2019ರ ದೆಹಲಿ ರಾಜ್ಯ ಚುನಾವಣೆಗೂ ಮುನ್ನ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ವಿಡಿಯೋವನ್ನ ಮಾಳ್ವಿಯಾ ಟ್ವೀಟ್ ಮಾಡಿ ಕೇಜ್ರಿವಾಲ್ ರೋಡ್ ಶೋ ಒಂದರಲ್ಲಿ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿದೆ ಅಂತ ಹೇಳಿದ್ರು. ಆದ್ರೆ ಈ ಘಟನೆ ನಡೆದಿದ್ದು ಮೇ ತಿಂಗಳ ಸಾರ್ವತ್ರಿಕ ಚುನಾವಣೆಯಲ್ಲಾಗಿತ್ತು. ಆದ್ರೆ ಮಾಳ್ವಿಯ ಪೂರ್ಣ ಚಿತ್ರಣವನ್ನ ನೀಡಿರಲಿಲ್ಲ. ಸೊ ಈ ವಿಡಿಯೋದಲ್ಲಿ ಕೇಜ್ರಿವಾಲ್ಗೆ ಒಬ್ಬ ವ್ಯಕ್ತಿ ಹಲ್ಲೆ ನಡೆಸಿದಾಗ ಮುಖ್ಯಮಂತ್ರಿಯ ಬೆಂಬಲಿಗರು ಅವರನ್ನು ಕ್ರೂರವಾಗಿ ಥಳಿಸಿದ್ರು. ಆದ್ರೆ ಆ ಸಾಮಾಜಿಕ ಜಾಲತಾಣದಲ್ಲಿ ಹರಡದಂತೆ ಆ ವ್ಯಕ್ತಿಯನ್ನ ಯಾರು ಸಹ ಕೊಲೆ ಮಾಡಿರ್ಲಿಲ್ಲ.
अरविंद केजरीवाल आपके बीच, दिल्ली के मुख्यमंत्री अरविंद केजरीवाल आपके बीच आ चुके हैं। दिल्ली के मुख्यमंत्री अरविंद केजरीवाल आप अरविंद केजरीवाल आपके बीच, दिल्ली के मुख्यमंत्री अरविंद केजरीवाल आपके बीच आ चुके हैं। दिल्ली के मुख्यमंत्री अरविंद केजरीवाल आपके बीच, अरविंद केजरीवाल आपके बीच आ चुके हैं।
ಇನ್ನು ನೆಕ್ಸ್ಟ್ 2019ರ ಜನವರಿ 24ಕ್ಕೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವಂತಹ ಕುಂಭಮೇಳದಲ್ಲಿ Narendra Modi ಸ್ನಾನ ಮಾಡಿದ್ರು. ಆಗ ಮಾಳ್ವಿಯ ಕುಂಭಮೇಳಕ್ಕೆ ಭೇಟಿ ನೀಡಿದ ಮೊದಲ ರಾಷ್ಟ್ರ ಮುಖ್ಯಸ್ಥ ಅಂತ ಟ್ವೀಟ್ ಮಾಡಿದ್ರು. ಆದ್ರೆ ಮಾಳ್ವಿಯ ಪ್ರತಿಪಾದನೆಯಲ್ಲಿ ಎರಡು ತಪ್ಪಿದ. ಮೊದಲನೇದು, ಭಾರತದ ಮುಖ್ಯಸ್ಥರು ಪ್ರಧಾನಿಯಲ್ಲ, ರಾಷ್ಟ್ರಪತಿಯಾಗಿದ್ದಾರೆ. ಇನ್ನು ಕುಂಭಮೇಳಕ್ಕೆ ಭೇಟಿ ನೀಡಿದ ಮೊದಲ ರಾಷ್ಟ್ರಪತಿ ಭಾರತದ ಮೊದಲ ರಾಷ್ಟ್ರಪತಿಯಾಗಿದ್ದ ರಾಜೇಂದ್ರ ಪ್ರಸಾದ್ ಅವರು. ಅಷ್ಟೇ ಅಲ್ಲ, ಕುಂಭಮೇಳಕ್ಕೆ ಭೇಟಿ ನೀಡಿದ ಮೊದಲ ಪ್ರಧಾನಿ ಕೂಡ ಮೋದಿಯಲ್ಲ. ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು 1954ರ ಕುಂಭಮೇಳಕ್ಕೆ ಭೇಟಿ ಕೊಟ್ಟಿದ್ರು. ಇನ್ನು 2017ರ ಅರ್ಥಶಾಸ್ತ್ರಜ್ಞ, ನೊಬೆಲ್ ಪ್ರಶಸ್ತಿ ವಿಜೇತ ರಿಚರ್ಡ್ ಥೇಲರ್ ಅವರು ಮೋದಿ ಅವರ ನೋಟು ನಿಷೇಧದ ನಿರ್ಧಾರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅಂತ ಅಮಿತ್ ಮಾಳ್ವಿಯಾ ಟ್ವೀಟ್ ಮಾಡಿ ಹೇಳಿದ್ರು. ಆದ್ರೆ 500 ಮತ್ತು 1000 ರೂಪಾಯಿ ನೋಟುಗಳ ಜಾಗದಲ್ಲಿ 2000 ರೂಪಾಯಿ ನೋಟುಗಳನ್ನ ಪರಿಚಯಿಸಲಾಗಿದೆ ಅಂತ ಥೇಲರ್ ಅವರಿಗೆ ತಿಳಿಸಿದಾಗ ಅವರು ನಿಜವಾಗಿಯೂ ಇದು ಡ್ಯಾಮ್ ಅಂತ ಆಶ್ಚರ್ಯವನ್ನ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ರು. ಆದ್ರೆ ಮಾಳ್ವಿಯಾ ಅವರ ಟ್ವೀಟ್ನಲ್ಲಿ ಇವರ ತುಣುಕೆ ಇದ್ದಿರಲಿಲ್ಲ. ಒಮ್ಮೆ ಈ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು, ನಾವು ಮನಸ್ಸು ಮಾಡಿದ್ರೆ ಕೆಲವೇ ನಿಮಿಷಗಳಲ್ಲಿ ಸುಳ್ಳನ್ನು ಸತ್ಯವಾಗಿಯೂ ಸತ್ಯವನ್ನು ಸುಳ್ಳಾಗಿಯೂ ಮಾಡುವಂತ ಸಾಮರ್ಥ್ಯವನ್ನು ಹೊಂದಿದ್ದೇವೆ, ಅಂತಹ ಬಲಿಷ್ಠ IT cell ಮತ್ತು ನೆಟ್ವರ್ಕ್ ನಮಗಿದೆ ಅಂತ ಹೇಳಿದ್ರು. ಆ IT ಸೆಲ್ನ ಮುಖ್ಯಸ್ಥನೇ ಈ ಸುಳ್ಳುಗಳ ಸರ್ದಾರ ಅಮಿತ್ ಮಾಳ್ವಿಯಾ ಆಗಿದ್ದಾರೆ. ಈ ಅಮಿತ್ ಮಾಳ್ವಿಯಾ ಇಷ್ಟೆಲ್ಲ ಸುಳ್ಳು ಹೇಳಿದ್ರು ಸಹ ಪ್ರಧಾನಿ Narendra Modi ಸೇರಿದಂತೆ BJP ಯ ಯಾರೊಬ್ಬರೂ ಸಹ ಇವರನ್ನ ಪ್ರಶ್ನಿಸಿಲ್ಲ, ಬದಲಿಗೆ ಪ್ರೋತ್ಸಾಹಿಸಿದ್ದಾರೆ. ಇಂದು ದೇಶದಲ್ಲಿ ಸುಳ್ಳು ಸುದ್ದಿಗಳು ತಾಂಡವವಾಡ್ತಾ ಇರೋದಕ್ಕೆ ಕಾರಣ ಯಾರು ಅಂತ ಈಗ ನಿಮ್ಗೆ ಗೊತ್ತಾಗಿರ್ಬೋದು. ಇನ್ನು ಜಾರ್ಖಂಡ್ನ ವಿಧಾನಸಭಾ ಚುನಾವಣೆಗಾಗಿ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾ ಶರ್ಮಾ ಅವರನ್ನ ಜಾರ್ಖಂಡ್ನ ಸಹ ಪ್ರಭಾರಿಯಾಗಿ ಭಾರತೀಯ ಜನತಾ ಪಕ್ಷ ನೇಮಿಸಿತು. ಸೊ ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸೋಕೆ ಶರ್ಮಾ ಅವರು ಜಾರ್ಖಂಡ್ಗೆ ಭೇಟಿ ಕೊಟ್ಟಿದ್ರು. ಸೊ ಈ ವೇಳೆ ರಾಂಚಿಯಲ್ಲಿ ಸುದ್ದಿಗಾರರನ್ನ ಉದ್ದೇಶಿಸಿ ಮಾತನಾಡಿ, ನಾನು ಅಸ್ಸಾಂನಿಂದ ಬಂದಿದ್ದೇನೆ, ಜನಸಂಖ್ಯೆಯ ಬದಲಾವಣೆಯು ನನಗೆ ದೊಡ್ಡ ಸಮಸ್ಯೆಯಾಗಿದೆ. 1951ರಲ್ಲಿ ಅಸ್ಸಾಂನ ಮುಸ್ಲಿಂ ಜನಸಂಖ್ಯೆ 14%ರಷ್ಟಿತ್ತು, ಇಂದು ಮುಸ್ಲಿಂ ಜನಸಂಖ್ಯೆ 40%ಕ್ಕೇರಿದೆ. ನಾನು ಅನೇಕ ಜಿಲ್ಲೆಗಳನ್ನ ಕಳ್ಕೊಂಡಿದ್ದೇನೆ, ನನಗೆ ಈ ವಿಷಯ ರಾಜಕೀಯ ಅಲ್ಲ, ನನಗೆ ಇದು ಜೀವನ್ ಮರಣ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ತನ್ನ ಹೇಳಿಕೆ ವಿಡಿಯೋವನ್ನ ಜುಲೈ 17ಕ್ಕೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದ ಸಿಎಂ ಶರ್ಮಾ ಅವರು, 1951ರಲ್ಲಿ ಅಸ್ಸಾಂನಲ್ಲಿ ಮುಸ್ಲಿಮರ ಸಂಖ್ಯೆ ಕೇವಲ 14%ದಷ್ಟಿತ್ತು, ಇಂದು ಮುಸ್ಲಿಮರ ಜನಸಂಖ್ಯೆ 40%ಕ್ಕೆ ಏರಿಕೆ ಆಗಿದೆ ಅಂತ ಬರ್ಕೊಂಡಿದ್ರು.
ಆದ್ರೆ ಇದರ Fact Check ಮಾಡಿದಾಗ ಸತ್ಯ ಬಯಲಾಗಿದೆ. 1951ರಲ್ಲಿ ಅಸ್ಸಾಂನ ಮುಸ್ಲಿಂ ಜನಸಂಖ್ಯೆ 19,95,936 ಅಂತ ತೋರಿಸಲಾಗಿದೆ. ಇದರ ಒಟ್ಟು ಜನಸಂಖ್ಯೆ 22.60%ವಾಗಿತ್ತು. ಸೊ ಅಸ್ಸಾಂನಲ್ಲಿ ಮುಸ್ಲಿಂ ಜನಸಂಖ್ಯೆ 1961ರಲ್ಲಿ 27,65,509ಕ್ಕೆ ಏರಿತು. ಇದು ಒಟ್ಟು ಜನಸಂಖ್ಯೆಯ 23.29ರಷ್ಟಿತ್ತು. ಸೊ ದಾಖಲೆಗಳ ಪ್ರಕಾರ 1951ರಲ್ಲಿ ಅಸ್ಸಾಂನಲ್ಲಿ ಮುಸ್ಲಿಂ ಜನಸಂಖ್ಯೆ 14%ರಷ್ಟಿತ್ತು ಅನ್ನೋ ಹಿಮಂತ್ ಬಿಸ್ವಾ ಶರ್ಮಾ ಅವರ ಹೇಳಿಕೆ ತಪ್ಪಾಗಿತ್ತು. ಇನ್ನು ನನ್ನನ್ನ ರಾಜ್ಯಸಭೆಗೆ ಕಳಿಸಿದ್ದು ಸೋನಿಯಾ ಗಾಂಧಿ ಮತ್ಯಾರೂ ಅಲ್ಲ ಅಂತ ಹೇಳೋ ಮೂಲಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತನ್ನನ್ನ ಹಲವು ಬಾರಿ ಆಯ್ಕೆ ಮಾಡಿ ಸಂಸತ್ಗೆ ಕಳಿಸಿದಂತ ಕಲಬುರಗಿ ಜನತೆಗೆ ಅವಮಾನ ಮಾಡಿದ್ದಾರೆ ಅಂತ ಬಲಪಂಥೀಯ ಯೂಟ್ಯೂಬ್ ಚಾನೆಲ್ ಟಿವಿ ವಿಕ್ರಮ ವರದಿ ಮಾಡಿತ್ತು. ಜುಲೈ 3, 2024ಕ್ಕೆ ಸೋನಿಯಾ ಗಾಂಧಿ ಕಾಲಿಗೆ ಅಡ್ಡಡ್ಡ ಬಿದ್ರು ಖರ್ಗೆ, ಛೀ ಎಂತ ಗುಲಾಮಗಿರಿ ಇದು ಅನ್ನೋ ಶೀರ್ಷಿಕೆಯಲ್ಲಿ ಟಿವಿ ವಿಕ್ರಮ ಒಂದು ಚಾನೆಲ್ನಲ್ಲಿ ಈ ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ವಿಡಿಯೋದಲ್ಲಿ ಮಿರ್ಚಿ ಮಂಡಕ್ಕಿ ಅನ್ನೋ ವಿಶೇಷ ಕಾರ್ಯಕ್ರಮದ ನಿರೂಪಕಿ ಶ್ವೇತಾ ಅವರು ನನ್ನನ್ನ ರಾಜ್ಯಸಭೆಗೆ ಕಳಿಸಿದ್ದು ಸೋನಿಯಾ ಗಾಂಧಿ ಅವರು ಮತ್ಯಾರೂ ಅಲ್ಲ ಅಂತ ಹೇಳೋ ಮೂಲಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತನ್ನನ್ನ ಹಲವು ಬಾರಿ ಆಯ್ಕೆ ಮಾಡಿ ಸಂಸತ್ಗೆ ಕಳಿಸಿರುವಂತಹ ಕಲಬುರಗಿಯ ಜನರನ್ನ ಮರ್ತಿದ್ದಾರೆ ಅಂತ ಹೇಳಿದ್ರು. ಟಿವಿ ವಿಕ್ರಮ ಹೇಳಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತನ್ನನ್ನ ಉನ್ನತ ಸ್ಥಾನಕ್ಕೆ ಏರಿಸಿದಂತ ಕಲಬುರಗಿ ಜನತೆಯನ್ನ ಮರ್ತ್ ಬಿಟ್ರಾ, ತನ್ನ ಸಾಧನೆಯ ಎಲ್ಲಾ ಕ್ರೆಡಿಟ್ ಅನ್ನ ಸೋನಿಯಾ ಗಾಂಧಿ ಅವರಿಗೆ ಮಾತ್ರ ಕೊಟ್ರಾ ಅನ್ನೋದ್ರ ಸತ್ಯಾಸತ್ಯತೆಯನ್ನ ಪರಿಶೀಲಿಸಿದ್ದೇವೆ. ಈ ವೇಳೆ ಟಿವಿ ವಿಕ್ರಮ ಅರ್ಧಂಬರ್ಧ ವಿಡಿಯೋವನ್ನ ಪ್ರಸಾರ ಮಾಡಿ ಜನರನ್ನ ದಾರಿ ತಪ್ಪಿಸುವಂತ ಸುದ್ದಿ ಪ್ರಸಾರ ಮಾಡಿರೋದು ಗೊತ್ತಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ ಗಮನಿಸೋಕೆ ಮೊದಲು ನಾವು ಅವರ ಭಾಷಣದ ಪೂರ್ತಿ ವಿಡಿಯೋವನ್ನ ಹುಡುಕಿದ್ದೇವೆ. ಸೊ ಈ ವೇಳೆ ಜುಲೈ 2ಕ್ಕೆ ಇಂಡಿಯಾ ಟುಡೇ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ Sonia Gandhi made me Mallikarjun Kharge's fiery reply to Jagdeep Dhankhar in Rajya Sabha ಅನ್ನೋ ಶೀರ್ಷಿಕೆಯಲ್ಲಿ ಅಪ್ಲೋಡ್ ಮಾಡಿರೋ ವಿಡಿಯೋ ಸಿಕ್ಕಿದೆ. ಸೊ ಈ ವಿಡಿಯೋದಲ್ಲಿ ಉಪರಾಷ್ಟ್ರಪತಿ ಮತ್ತು ರಾಜ್ಯಸಭಾ ಸ್ಪೀಕರ್ ಜಗದೀಪ್ ಧನ್ಖರ್ ಅವರು ಮತ್ತು ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ವಾದ ವಿವಾದಗಳನ್ನ ನೋಡಬಹುದಾಗಿದೆ. ನನ್ನನ್ನ ಈ ಸ್ಥಾನಕ್ಕೆ ಬರುವಂತೆ ಮಾಡಿದವರು ಇಲ್ಲೇ ಕುಳಿತಿದ್ದಾರೆ, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಇದಕ್ಕೆ ಜೈರಾಮ್ ರಮೇಶ್ ಅವರು ಅಥವಾ ನೀವು ಕಾರಣ ಅಲ್ಲ, ನನ್ನನ್ನ ಜನ ಈ ಸ್ಥಾನಕ್ಕೆ ತಂದಿದ್ದಾರೆ ಅನ್ನೋ ಅರ್ಥದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದರಲ್ಲಿ ಜನರು ನನ್ನನ್ನ ಇಲ್ಲಿಗೆ ತಂದಿದ್ದಾರೆ ಅನ್ನೋ ಕ್ಲಿಪ್ ಅನ್ನ ಕಟ್ ಮಾಡಿ ಟಿವಿ ವಿಕ್ರಮ ಅರ್ಧಂಬರ್ಧ ವಿಡಿಯೋವನ್ನ ಹಂಚಿಕೊಂಡಿದೆ. ಇನ್ನು ಭಾರತೀಯ ಸಾಗರೋತ್ತರ Congress ನ ಅಧ್ಯಕ್ಷರಾಗಿದ್ದ ಸ್ಯಾಮ್ ಪಿತ್ರೋಡಾ ಅವರು ಸಂದರ್ಶನವೊಂದರಲ್ಲಿ ಹೇಳಿರುವಂತಹ ಹೇಳಿಕೆಯನ್ನ BJP ದೊಡ್ಡ ಮಟ್ಟದಲ್ಲಿ ವಿಭಿನ್ನ ಬಣ್ಣ ಹಚ್ಚಿ ವಿವಾದವನ್ನಾಗಿ ಮಾಡಿತ್ತು. Congress ಅಧಿಕಾರಕ್ಕೆ ಬಂದ್ರೆ ದೇಶದಲ್ಲಿ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಜಾರಿಗೆ ಬರುತ್ತೆ. ಈ ಮೂಲಕ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ರೆ ಅವರು ಜೀವನ ಪೂರ್ತಿ ಸಂಪಾದಿಸುತ್ತಿದ್ದ ಆಸ್ತಿಯ 50% ಅನ್ನ ಸರ್ಕಾರ ಕಿತ್ಕೊಳ್ಳುತ್ತೆ ಅಂತ BJP ಆರೋಪಿಸಿತ್ತು.
ಆದ್ರೆ ಭಾರತದಲ್ಲಿ ಇಂತಹ ಯಾವುದೇ ಕಾನೂನು ಅಥವಾ ನೀತಿಗಳನ್ನ ತರೋ ಬಗ್ಗೆ Congress ತನ್ನ ಪ್ರಣಾಳಿಕೆಯಲ್ಲಿ ಉಲ್ಲೇಖಿಸೇ ಇಲ್ಲ. Congress ನಾಯಕರು ಭಾಷಣದಲ್ಲೂ ಸಹ ಹೇಳಿಲ್ಲ. ಆದ್ರೆ ಇಂಥದ್ದೊಂದು ವಿಚಾರವನ್ನ ರಾಜಕೀಯ ಲಾಭಕ್ಕೆ BJP ಮುನ್ನೆಲೆಗೆ ತಂದಿರೋದು ವಿಪರ್ಯಾಸ ಆಗಿತ್ತು. ಸ್ಯಾಮ್ ಪಿತ್ರೋಡ ಹೇಳಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಅಮೆರಿಕಾದಲ್ಲಿ ಪಿತ್ರಾರ್ಜಿತ ತೆರಿಗೆ ಇದೆ. ಒಬ್ಬ 100 ಮಿಲಿಯನ್ USD ಮೌಲ್ಯದ ಸಂಪತ್ತನ್ನ ಹೊಂದಿದ್ರೆ ಮತ್ತು ಅವನು ಸತ್ತಾಗ ಅವನು ಬಹುಶಃ 45% ತನ್ನ ಮಕ್ಕಳಿಗೆ ವರ್ಗಾಯಿಸಬಹುದು, 55% ಸರ್ಕಾರದ ಪಾಲಾಗತ್ತೆ. ಅದು ಆಸಕ್ತಿದಾಯಕ ಕಾನೂನು. ನಿಮ್ಮ ಸಂಪತ್ತನ್ನ ನೀವು ಸಂಪಾದಿಸಿದ್ದೀರಿ ಮತ್ತು ನೀವು ನಿರ್ಗಮಿಸುವಾಗ ನಿಮ್ಮ ಸಂಪತ್ತನ್ನ ಸಾರ್ವಜನಿಕರಿಗೆ ಬಿಡಬೇಕು, ಎಲ್ಲವನ್ನೂ ಅಲ್ಲ, ಅದರಲ್ಲಿ ಅರ್ಧದಷ್ಟು. ಇದು ನನಗೆ ನ್ಯಾಯೋಚಿತವಾಗಿದೆ ಅಂತ ಸ್ಯಾಮ್ ಪಿತ್ರೋಡ ಅಮೆರಿಕಾದ ನೀತಿಯನ್ನು ಉಲ್ಲೇಖಿಸಿ ಹೇಳಿದ್ರು. ಇನ್ನು ಭಾರತದ ಭಾಗವಾಗಿದ್ದ ಕಚ್ಚಾತೀವು ದ್ವೀಪವನ್ನ Congress ಸರ್ಕಾರದ ಅವಧಿಯಲ್ಲಿ ಶ್ರೀಲಂಕಾಗೆ ಬಿಟ್ಕೊಡ್ಲಾಗಿದೆ ಅಂತ ಪ್ರಧಾನಿ ಮೋದಿ ಸೇರಿದಂತೆ BJP ನಾಯಕರು ಆರೋಪಿಸಿದ್ರು. ಲೋಕಸಭಾ ಚುನಾವಣೆ ಹೊಸ್ತಿನಲ್ಲಿ ಈ ವಿಷಯ ಮಹತ್ವ ಪಡ್ಕೊಂಡಿತ್ತು. ತಮಿಳುನಾಡು BJP ಅಧ್ಯಕ್ಷ ಅಣ್ಣಾಮಲೈ RTI ಮೂಲಕ ಪಡೆದ ಮಾಹಿತಿ ಪ್ರಕಾರ ಇಂದಿರಾ ಗಾಂಧಿ ದೇಶದ ಪ್ರಧಾನಿಯಾಗಿದ್ದಾಗ ಈ ಕಚ್ಚಾತೀವು ದ್ವೀಪವನ್ನ ಶ್ರೀಲಂಕಾಗೆ ಬಿಟ್ಕೊಡ್ಲಾಗಿದೆ ಅಂತ ಸರ್ಕಾರ ತಿಳಿಸಿದ್ಯಂತೆ. ಈ ಕುರಿತು ಟೈಮ್ಸ್ ಆಫ್ ಇಂಡಿಯಾ ಸುದ್ದಿಯೊಂದನ್ನ ಪ್ರಕಟಿಸಿತ್ತು. ಸೊ ಟೈಮ್ಸ್ ಆಫ್ ಇಂಡಿಯಾ ವರದಿಯನ್ನ ಮಾರ್ಚ್ 31, 2024ಕ್ಕೆ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದ ಪ್ರಧಾನಿ Narendra Modi, ಕಣ್ಣು ತೆರೆಸುವ ಮತ್ತು ಬೆಚ್ಚಿ ಬೀಳಿಸುವ ವಿಷಯ, ಕಚ್ಚಾತೀವು ಅನ್ನ Congress ಹೇಗೆ ಬಿಟ್ಕೊಡ್ತು ಅನ್ನೋ ಹೊಸ ವಿಷಯಗಳು ಬಹಿರಂಗ ಆಗಿದೆ. ಇದು ಪ್ರತಿಯೊಬ್ಬ ಭಾರತೀಯನನ್ನು ಸಹ ಕೆರಳಿಸಿದೆ ಮತ್ತು ಜನರ ಮನಸ್ಸಿನಲ್ಲಿ ನಾವು Congress ಅನ್ನ ಎಂದಿಗೂ ನಂಬೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ದೃಢ ಮಾಡಿದೆ. ಭಾರತದ ಏಕತೆ, ಸಮಗ್ರತೆ ಮತ್ತು ಹಿತಾಸಕ್ತಿಗಳನ್ನ ದುರ್ಬಲಗೊಳಿಸೋದು Congress 75 ವರ್ಷಗಳಿಂದ ಮಾಡ್ತಾ ಬಂದಿರೋ ಕೆಲಸವಾಗಿದೆ ಅಂತ ಬರೆದುಕೊಂಡಿದ್ರು. ಹಾಗಾದ್ರೆ ನಿಜವಾಗ್ಲೂ Congress ಸರ್ಕಾರ ಅಥವಾ ಜವಾಹರ್ಲಾಲ್ ನೆಹರು ಅಥವಾ ಇಂದಿರಾ ಗಾಂಧಿ ಅವರು ಕಚ್ಚಾತೀವು ದ್ವೀಪವನ್ನ ಶ್ರೀಲಂಕಾಗೆ ಬಿಟ್ಕೊಟ್ರಾ ಅನ್ನೋದನ್ನ ನೋಡೋದಾದ್ರೆ, ಈಗ ಕಚ್ಚಾತೀವು ಅಂತ ಕರೆಯಲ್ಪಡುವಂತ ಪ್ರದೇಶ 14ನೇ ಶತಮಾನದಲ್ಲಿ ಜ್ವಾಲಾಮುಖಿ ಸ್ಫೋಟದಿಂದ ನಿರ್ಮಾಣವಾದ ದ್ವೀಪವಾಗಿತ್ತು. ಇದು ಶ್ರೀಲಂಕಾದ ಜಾಫ್ನಾ ಸಾಮ್ರಾಜ್ಯದಿಂದ ನಿಯಂತ್ರಿಸಲ್ಪಟ್ಟಿತ್ತು. ಈ ಕಚ್ಚಾತೀವು ದ್ವೀಪ ಭಾರತ ಮತ್ತು ಶ್ರೀಲಂಕಾದ ನಡುವಿನ ಪಾಕ್ ಜಲಸಂಧಿಯಲ್ಲಿದೆ. ಭಾರತದ ರಾಮೇಶ್ವರಂ ಕರಾವಳಿಯಿಂದ ಈಶಾನ್ಯ ದಿಕ್ಕಿನಲ್ಲಿದೆ. 285 ಎಕರೆ ವಿಸ್ತಾರವುಳ್ಳಂತಹ ಈ ದ್ವೀಪವು ಕುಡಿಯೋಕೆ ನೀರಿಲ್ಲದೆ ಇರೋ ಕಾರಣಕ್ಕೆ ಜನವಸತಿಗೆ ಯೋಗ್ಯವಾಗಿಲ್ಲ. ಸೊ ಈ ದ್ವೀಪ ತಮಗ್ ಸೇರಿದ್ದು ಅಂತ ಶ್ರೀಲಂಕಾ ಡಚ್ಚರು ಮತ್ತು ಬ್ರಿಟಿಷರ ಆಳ್ವಿಕೆ ಅವಧಿಯ ದಾಖಲೆಗಳನ್ನ ತೋರಿಸಿತ್ತು. ಸೊ ರಾಮನಾಥ್ಪುರದ ಅರಸು ಮನೆತನ ಇದರ ಒಡೆತನವನ್ನ ಹೊಂದಿತ್ತು ಅಂತ ಪ್ರತಿಪಾದಿಸಿತ್ತಾದ್ರೂ ಸಹ ಅದನ್ನ ಬೆಂಬಲಿಸುವ ಯಾವುದೇ ದಾಖಲೆಗಳನ್ನ ಒದಗಿಸಿರಲಿಲ್ಲ. ಸೊ 2 ದಶಕಕ್ಕೂ ಮೀರಿದ ಅವಧಿಯಲ್ಲಿ ಹಲವು ಸುತ್ತಿನ ಮಾತುಕತೆಗಳ ನಂತರ 1973ರಲ್ಲಿ ಭಾರತ ಶ್ರೀಲಂಕಾ ಜಲಗಡಿಯನ್ನ ಅಂತಿಮಗೊಳಿಸೋಕೆ ನಿರ್ಧರಿಸಲಾಗತ್ತೆ. ಸೊ ಆ ಸಂಬಂಧ 1974ರಲ್ಲಿ ಒಪ್ಪಂದವನ್ನ ಮಾಡಿಕೊಳ್ಳಲಾಗತ್ತೆ. 1974ರ ಒಪ್ಪಂದದಲ್ಲಿ ಗುರುತಿಸಲಾದ ಜಲಗಡಿ ಪ್ರಕಾರ ಕಚ್ಚಾತೀವು ದ್ವೀಪ ಶ್ರೀಲಂಕಾಕ್ಕೆ ಸೇರತ್ತೆ. ಆದ್ರೆ ಈ ದ್ವೀಪವನ್ನು ಶ್ರೀಲಂಕಾದಿಂದ ಪಡ್ಕೊಳ್ಬೇಕು ಅನ್ನೋ ಕೂಗು ರಾಜಕೀಯ ವಲಯದಲ್ಲಿ ಇದ್ದೇ ಇತ್ತು. ಈ ಬಗ್ಗೆ ಸಂಸತ್ತಿನ ಉಭಯ ಸದನಗಳಲ್ಲಿ ಪ್ರಶ್ನೆಗಳನ್ನು ಸಹ ಎತ್ತಿದಾಗ ಎಲ್ಲಾ ಸರ್ಕಾರಗಳು ಕಚ್ಚಾತೀವು ದ್ವೀಪದ ವಿಚಾರವಾಗಿ ಈಗಾಗಲೇ ಮುಗಿದಿದೆ, ಅಲ್ಲಿನ ಕೆಲವು ಹಕ್ಕುಗಳ ಬಗ್ಗೆ ಮಾತ್ರ ವಿವಾದವಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಮೋದಿ ಸರ್ಕಾರವೇ ನೀಡಿದ ಮಾಹಿತಿ ಪ್ರಕಾರ ಕಚ್ಚಾತೀವು ದ್ವೀಪ ಎಂದಿಗೂ ಭಾರತದ ಭಾಗವಾಗಿ ಇರ್ಲೇ ಇರಲಿಲ್ಲ. ಸೊ ಹೀಗಿರುವಾಗ ಅದನ್ನ Congress ಸರ್ಕಾರ ಶ್ರೀಲಂಕಾಗೆ ಬಿಟ್ಕೊಡೋ ಪ್ರಮೇಯವೇ ಬರೋದಿಲ್ಲ. ಆದ್ರಿಂದ ಪ್ರಧಾನಿ ಮೋದಿ ಸೇರಿದಂತೆ BJP ನಾಯಕರು ಮಾಡಿದ ಆರೋಪಗಳು ಸುಳ್ಳು ಅಂತಾನೆ ಅಲ್ವಾ ಹೇಳ್ಬೋದು. ಇನ್ನು ಏಪ್ರಿಲ್ 2, 2024ಕ್ಕೆ ಚುನಾವಣಾ ಪ್ರಚಾರದ ನಿಮಿತ್ತ ಬೆಂಗಳೂರಿಗೆ ಆಗಮಿಸಿದಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು BJP ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡುವಾಗ ಕರ್ನಾಟಕ ರಾಜ್ಯ ಸರ್ಕಾರ ಬರ ಪರಿಹಾರವನ್ನ ಕೋರಿ ಪ್ರಸ್ತಾವನೆ ಸಲ್ಲಿಸೋಕೆ 3 ತಿಂಗಳು ವಿಳಂಬ ಮಾಡಿದೆ, ಆದ್ರೆ ಈಗ ಕೇಂದ್ರ ಸರ್ಕಾರ ಬರ ಪರಿಹಾರ ನೀಡಿಲ್ಲ ಅಂತ ಹೇಳ್ತಾ ಇದೆ, ಇದು ರಾಜಕೀಯ ಅಂತ ಹೇಳಿದ್ರು. ಸೊ ಬೆಂಗಳೂರಲ್ಲಿ ಮಾರ್ಚ್ 24ಕ್ಕೆ ಆಯೋಜಿಸಿದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂತ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದಿಂದ ಕರ್ನಾಟಕಕ್ಕೆ ಕೊಡಬೇಕಾದಂತ ಒಂದೊಂದು ಪೈಸೆಯನ್ನು ಸರಿಯಾದ ಸಮಯಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಗೆ ಸಂಬಂಧಿಸಿದಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಏಪ್ರಿಲ್ 2ಕ್ಕೆ ಮಾಧ್ಯಮ ಪ್ರಕಟಣೆ ಮೂಲಕ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಈ ವರ್ಷ ರಾಜ್ಯದಾದ್ಯಂತ ತೀವ್ರ ಮಳೆ ಕೊರತೆ ಎದುರಾಗಿದ್ದು, ಅಂದಾಜಿನ ಪ್ರಕಾರ 40 ಲಕ್ಷ ಹೆಕ್ಟರ್ ಕೃಷಿ ಬೆಳೆ ಹಾಗೂ 2 ಲಕ್ಷ ಹೆಕ್ಟರ್ನಷ್ಟು ತೋಟಗಾರಿಕಾ ಬೆಳೆ ಹಾನಿಯಾಗಿದೆ. ಹೀಗಾಗಿ ಕಳೆದ ವರ್ಷ ಆಗಸ್ಟ್ 2ನೇ ವಾರದಲ್ಲೇ ಸಮೀಕ್ಷೆಯನ್ನು ನಡೆಸಿ ಕೇಂದ್ರದ ಮಾನದಂಡದ ಪ್ರಕಾರ ಸೆಪ್ಟೆಂಬರ್ 13ಕ್ಕೆ ಬರವನ್ನ ಘೋಷಿಸಲಾಗಿತ್ತು. ಮೊದಲ ಹಂತದಲ್ಲಿ 195 ತಾಲೂಕುಗಳು ಹಾಗೂ ಎರಡನೇ ಹಂತದಲ್ಲಿ 28 ತಾಲೂಕುಗಳು ಸೇರಿ ಒಟ್ಟು 223 ತಾಲೂಕುಗಳನ್ನ ಬರಪೀಡಿತ ಅಂತ ಘೋಷಿಸಲಾಗಿತ್ತು. ಕಳೆದ ವರ್ಷ ಸೆಪ್ಟೆಂಬರ್ 22ಕ್ಕೆ 18,200 ಕೋಟಿ ರೂಪಾಯಿ ಕೋರಿ ಕೇಂದ್ರಕ್ಕೆ ಮೊದಲ ಮನವಿಯನ್ನು ನಾವು ಸಲ್ಲಿಸಿದ್ವಿ. ಒಂದು ವಾರದ ಅವಧಿಯಲ್ಲಿ ಬರ ಪರಿಹಾರವನ್ನು ಕೋರಿ ಮತ್ತೊಂದು ಮನವಿಯನ್ನ ಸಲ್ಲಿಸಲಾಗಿತ್ತು. ಆದ್ರೆ ಇನ್ನೂ ಕೂಡ ಹಣ ಬಂದಿರಲಿಲ್ಲ ಅಂತ ಇವರು ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಸೊ ಇಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳಿರೋದು ಜೊತೆಗೆ ಅಮಿತ್ ಶಾ ಹೇಳಿರೋದು ಎರಡು ಕೂಡ ಸುಳ್ಳು. ಅಂದ್ರೆ ಇಲ್ಲಿ BJP ಹಾಗೂ ಅದರ IT cell ಸುಳ್ಳನ್ನೇ ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಹೇಳ್ತಿದ್ದಾರೆ, ಜನರಿಗೆ ಇದನ್ನೇ ನಂಬಿಸ್ತಾ ಇದ್ದಾರೆ. ವಿಶ್ವ ಆರ್ಥಿಕ ವೇದಿಕೆ ಪ್ರಕಾರ ಸುಳ್ಳು ಸುದ್ದಿ ಹರಡೋದ್ರಲ್ಲಿ ಮತ್ತು ಅದರ ಅಪಾಯವನ್ನ ಉಂಟು ಮಾಡೋ ಪಟ್ಟಿಯಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದೆ ಅನ್ನೋದನ್ನ ತನ್ನ ವರದಿಯಲ್ಲಿ ತಿಳಿಸಿತು. ವಿಶ್ವ ಆರ್ಥಿಕ ವೇದಿಕೆ ಅನ್ನೋದು ವಿಶ್ವದಾದ್ಯಂತ ಪ್ರಮುಖ ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಪರಿಸರ ವಿಷಯಗಳ ಕುರಿತು ಚರ್ಚೆ ಮತ್ತು ಸಲಹೆಗಳನ್ನು ನೀಡುವ ಜಾಗತಿಕ ಸಂಸ್ಥೆಯಾಗಿದೆ. 1971ರಲ್ಲಿ ಸ್ವಿಸ್ ಆರ್ಥಿಕ ತಜ್ಞ ಕ್ಲೌಸ್ ಶ್ವಾಬ್ ಅವರು ಈ ವೇದಿಕೆಯನ್ನು ಸ್ಥಾಪಿಸ್ತಾರೆ. ಇದೇ ಸಂಸ್ಥೆ ತನ್ನ ಸಮೀಕ್ಷೆಯಲ್ಲಿ ಸುಳ್ಳು ಸುದ್ದಿ ಹರಡೋದ್ರಲ್ಲಿ ಮತ್ತು ಅದರ ಅಪಾಯವನ್ನು ಉಂಟು ಮಾಡುವಂತ ಪ್ರದೇಶಗಳಲ್ಲಿ ಭಾರತ ನಂಬರ್ 1 ಅಂತ ಹೇಳಿದೆ. ಸೊ ಈ ಎಲ್ಲಾ ಫೇಕ್ ನ್ಯೂಸ್ಗಳನ್ನ ಹರಡೋದ್ರಲ್ಲಿ BJP ಹಾಗೂ BJP IT cell ಮತ್ತು ಗೋಧಿ ಮೀಡಿಯಾಗಳ ಪಾತ್ರ ದೊಡ್ಡದಿದೆ. ಈಗ ಇದು ಜಗಜ್ಜಾಹೀರಾಗಿದೆ. ಬೇರೆ ಬೇರೆ ದೇಶಗಳಲ್ಲಿ ಭಾರತದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಸುಳ್ಳನ್ನೇ ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಹೇಳೋದಿದೆ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಜನರ ಬಗ್ಗೆ ಆಗ್ಲಿ, ಈ ಸುಳ್ಳುಗಳಿಂದ ಜನರಿಗೆ ಆಗುವಂತ ತೊಂದರೆಗಳ ಬಗ್ಗೆ ಆಗ್ಲಿ ಯಾವುದೇ ಕಾಳಜಿ ಇಲ್ಲ ಅನ್ನೋದನ್ನ ತೋರಿಸುತ್ತೆ. ಈಗ ನೀವು ಹೇಳಿ, ಫ್ರೆಂಚ್ ಮಾಧ್ಯಮದ ವರದಿ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.